ಇಷ್ಟು ದಿನ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲ ಅಂತಿದ್ರು. ಈಗ ಇನ್ನೊಬ್ಬರಿಗೆ ಹೋಲಿಕೆ ಮಾಡ್ತಾ ಇದ್ದಾರೆ, ಅವರು ರಾಜೀನಾಮೆ ಕೊಟ್ಟಿದ್ರ ಅಂತ ಹೇಳ್ತಿದ್ದಾರೆ. ಅಲ್ಲಿಗೆ ನಾನು ಪ್ರಾಮಾಣಿಕ ಅಲ್ಲ ಅಂತ ಅವರೇ ಒಪ್ಕೊಂಡಿದ್ದಾರೆ. ಅದಕ್ಕೆ ನಾನು ಸಿದ್ದರಾಮಯ್ಯನವರಿಗೆ ಹೇಳಕ್ ಬಯಸೋದು, ನಿಮ್ಮ ಬುದ್ಧಿವಂತಿಕೆ ಉತ್ತರವನ್ನ ನಾವೆಲ್ಲರೂ ಕೇಳಿದ್ದೇವೆ. ನಮಗ್ ಬೇಕಾಗಿರೋದು ರಾಜ್ಯದ ಜನರಿಗೆ ಪ್ರಾಮಾಣಿಕ ಉತ್ತರ. ಪ್ರಾಮಾಣಿಕ ಉತ್ತರವನ್ನು ನೀವು ಕೊಡ್ತಾ ಇಲ್ಲ, ನೀವು ಕೇವಲ ಬುದ್ಧಿವಂತಿಕೆ ಉತ್ತರ ಕೊಡ್ತಾ ಇದ್ದೀರಿ. ಬುದ್ಧಿವಂತಿಕೆ ಉತ್ತರದ ಮೂಲಕ ಕೆಲವ್ರನ್ನ ನಂಬಿಸ್ಬೋದು, ಎಲ್ಲರನ್ನೂ ನಂಬಿಸಕ್ಕಾಗಲ್ಲ. ಆತ್ಮವಂಚನೆ ಮಾಡ್ಕೊಂಡು ಯಾರು ಮಾತಾಡ್ತಾರೆ ಅವರು ಹೆಚ್ಚು ಕಾಲ ನಂಬಿಸೋದಕ್ಕೆ ಸಾಧ್ಯ ಇಲ್ಲ. ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕಾದಂಥ ಅನಿವಾರ್ಯತೆ ಅವರ ಪಕ್ಷದೊಳಗೆ ಸೃಷ್ಟಿಯಾಗತ್ತೆ, ಅಷ್ಟು ಹೇಳಬಲ್ಲೆ. ಕೆಲವು ಮ್ಯಾಟ್ರ್ ಆಫ್ ಟೈಮು. ಈಗ I C U ಹೋದ ಪೇಷಂಟು ಆಕ್ಸಿಜನ್ ಮೇಲೆ ಬದುಕಿದೆ. ಎಷ್ಟು ಕಾಲ ಆಕ್ಸಿಜನ್ ಇರುತ್ತೆ ಅಷ್ಟು ಕಾಲ ಪೇಷಂಟ್ ಬದುಕಿರುತ್ತೆ. ಆಕ್ಸಿಜನ್ ವಾಪಸ್ ತೆಗಿತಿದ್ದಂಗೆ ಪರ್ಮನೆಂಟ್ ಆಗಿ I C U ಅಲ್ಲಿ ಇಡಕ್ಕಾಗತ್ತಾ ನಮ್ಮ ಸರ್ಕಾರನ? ನಮ್ಮ ಕರ್ ಸರ್ಕಾರನ ಪರ್ಮನೆಂಟ್ ಆಗಿ I C U ಅಲ್ಲಿ ಇಡಕ್ಕಾಗಲ್ಲ.